ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ನಾನು ಒಂದು ಒಳ್ಳೆಯ ಮಾಹಿತಿಯನ್ನು ತಿಳಿಸಿಕೊಡ್ತಾ ಇದ್ದೀನಿ. ಅಂದರೆ mangalya, ಪ್ರತಿಯೊಂದು ಹೆಣ್ಣಿಗೂ mangalya ಎನ್ನುವುದು ಎಷ್ಟು ಮುಖ್ಯ ಎನ್ನುವುದು ತುಂಬ ಜನಕ್ಕೆ ನಿಮಗೆ ಗೊತ್ತಿದೆ ಸ್ನೇಹಿತರೆ. ಮಾಂಗಲ್ಯಕ್ಕೆ ಇರುವ ಬೆಲೆ ಏನು ಅಂತ ತುಂಬ ಜನ ಹೆಣ್ಣು ಮಕ್ಕಳಿಗೆ ಗೊತ್ತಿದೆ, ಇನ್ನು ಕೆಲವರಿಗೆ ತಿಳಿಯದೇ ಇರಬಹುದು. ಅಂಥವರಿಗಾಗಿ ನಾನು ಈ ಸಂಚಿಕೆಯಲ್ಲಿ ತುಂಬ ಒಳ್ಳೆಯ ಮಾಹಿತಿಯನ್ನು ತಿಳಿಸಿಕೊಡುತ್ತಿದ್ದೀನಿ. ನೀವು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡುತ್ತಿರುವ ಕೆಲವು ತಪ್ಪುಗಳನ್ನು ಮಾಂಗಲ್ಯದ ವಿಚಾರದಲ್ಲಿ ಮಾಡಬಾರದು. ಆ ತಪ್ಪುಗಳು ಯಾವುವು ಎಂದು ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಇದು ತುಂಬ ಅನುಕೂಲಕರವಾದಂತಹ ಮಾಹಿತಿ. ಈ ಮಾಹಿತಿಯನ್ನು ನೀವು ಅರ್ಥ ಮಾಡಿಕೊಂಡರೆ ನಿಮಗೆ ತಿಳಿಯುತ್ತದೆ ಮಾಂಗಲ್ಯಕ್ಕೆ ಇರುವ ಬೆಲೆ ಎಂಥದ್ದು ಅಂತ. ಶುರು ಮಾಡೋಣ ಬನ್ನಿ. ಪ್ರತಿ ಹೆಣ್ಣಿಗೂ ಮದುವೆ ಆಗಲೇಬೇಕು, ಅದು ಪ್ರಕೃತಿ ದತ್ತವಾದ ನಿಯಮ. ಪ್ರತಿ ಹೆಣ್ಣು ಮುತ್ತೈದೆಯಾಗಿ ಬಾಳಬೇಕು, ಮುತ್ತೈದೆಯಾಗಿಯೇ ಮಡಿಯಬೇಕು ಎನ್ನುವುದು ಎಲ್ಲರ ಆಸೆ. ಮುತ್ತೈದೆಯರ ಸಂಕೇತಗಳು ಯಾವುವು ಎಂದರೆ ಅರಿಶಿಣ, ಕುಂಕುಮ ಧರಿಸುವುದು, ಹೂವು ಮುಡಿಯುವುದು, mangalya, ಕಾಲುಂಗುರ, ಬಳೆ ತೊಡುವುದು, ಇವೆಲ್ಲ ಮುತ್ತೈದೆಯರ ಸಂಕೇತಗಳು. ಸನಾತನ ಧರ್ಮದಲ್ಲಿ ಇವೆಲ್ಲದಕ್ಕೂ ಭಾರಿ ಮಹತ್ವವಿದೆ. ಒಂದು ಹೆಣ್ಣು ಮದುವೆಯ ದಿನ ಮಾಂಗಲ್ಯವನ್ನು ಧರಿಸಿದರೆ ಅವಳು ಸಾಯುವವರೆಗೂ ಆ mangalya ತೆಗೆಯುವ ಹಾಗಿಲ್ಲ. ಮದುವೆಯಾಗಿದೆ ಎಂದು ಸೂಚಿಸುವ mangalasutraವನ್ನು ಕಾಪಾಡಿಕೊಳ್ಳುವುದು ಪ್ರತಿ ಹೆಣ್ಣು ಮಗಳ ಕರ್ತವ್ಯ. ಮಾಂಗಲ್ಯವೆಂದರೆ ಕೇವಲ ಚಿನ್ನದ ಪದಕ ಎನ್ನುವ ಎಷ್ಟೋ ಜನ ಮಹಿಳೆಯರು ಇದ್ದಾರೆ. ಆ mangalya ಸರವನ್ನು ಬಿಸಾಡುವವರು ಸಹ ತುಂಬ ಜನ ಹೆಣ್ಣು ಮಕ್ಕಳು. ಆ ಮಾಂಗಲ್ಯಕ್ಕೆ ಇರುವ ಮಹತ್ವ, ಆ ಮಾಂಗಲ್ಯದ ಬೆಲೆ ಎಷ್ಟೋ ಹೆಣ್ಣು ಮಕ್ಕಳಿಗೆ ಈಗಲೂ ಸಹ ತಿಳಿದೇ ಇಲ್ಲ. ಆ ಮಾಂಗಲ್ಯದ ಸರವನ್ನು ಬರೀ ಕೇವಲ ಒಂದು ದಾರ ಎಂದು ನೋಡುವವರು ತುಂಬ ಮಂದಿ ಸ್ನೇಹಿತರೆ.
ಸ್ನೇಹಿತರೆ, ಆಗಿನ ಕಾಲದಲ್ಲಿ mangalsutraಕ್ಕೆ ಕೊಡುತ್ತಿದ್ದ ಬೆಲೆ ಬೇರೆ ರೀತಿಯಲ್ಲೇ ಇತ್ತು. ಈಗಲೂ ಸಹ ಕೆಲವು ಹಳ್ಳಿ ಕಡೆ ಹೋದರೆ ನೀವು ಗಮನಿಸಬಹುದು, ಕೆಲವು ಹೆಂಗಸರು mangalsutraವನ್ನು ತನ್ನ ಗಂಡನಕ್ಕಿಂತ ಹೆಚ್ಚಾಗಿ ಕಾಪಾಡಿಕೊಳ್ಳುತ್ತಾರೆ. ಆ mangalsutraವನ್ನು ಯಾರೂ ಸಹ ತೆಗೆಯುವುದಿಲ್ಲ. ಈಗ ಕೆಲವು ಹೆಣ್ಣು ಮಕ್ಕಳು ಮದುವೆಯಾದ ಮರುದಿವಸವೇ ಕತ್ತಿನಲ್ಲಿ mangalsutra ಇರುವುದಿಲ್ಲ, ಅದನ್ನು ಬಿಸಾಕಿ ಏನೋ ಒಂದನ್ನು ಹಾಕಿಕೊಳ್ಳುತ್ತಾರೆ. ನೀವು ಯಾವಾಗಲೂ ಸಹ mangalsutraವನ್ನು ಎಷ್ಟು ಜವಾಬ್ದಾರಿಯಿಂದ ನೋಡಿಕೊಳ್ಳುತ್ತೀರೋ ಅಷ್ಟೇ ನಿಮಗೆ ಏಳಿಗೆ ಅನ್ನುವುದು ಆಗುತ್ತಾ ಹೋಗುತ್ತದೆ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಒಂದು ಸಲ ಮದುವೆಯಾಗಿ ಹೆಣ್ಣು ಮಗಳು ಬೇರೆಯವರ ಮನೆ ಬಾಗಿಲನ್ನು ತುಳಿದರೆ ಸಾಯುವವರೆಗೂ ಗಂಡ ಕಟ್ಟಿದ mangalsutraಕ್ಕೆ ಬೆಲೆ ಕೊಟ್ಟು ಸಂಸಾರ, ಮನೆ, ಗಂಡನನ್ನ ಕಾಪಾಡಿಕೊಳ್ಳಬೇಕು. ಅಪ್ಪಿತಪ್ಪಿಯೂ mangalsutraದ ಅಂದರೆ mangalyaದ ಜೊತೆ ಕೆಲವು ತಪ್ಪುಗಳನ್ನು ಮಾಡಬೇಡಿ. ಇಂತಹ ಕೆಲವು ತಪ್ಪುಗಳನ್ನು ಮಾಡುವುದರಿಂದ ಗಂಡ ಹೆಂಡತಿಯ ನಡುವೆ ಕಲಹ, ಜಗಳ, ಮನಸ್ತಾಪಗಳು ಉಂಟಾಗುತ್ತವೆ. ಜಗಳಗಳು ಇದ್ದರೇನೆ ಸಂಸಾರ ಎಂದು ನಮ್ಮ ಪೂರ್ವಜರು ಹೇಳುತ್ತಾರೆ. ಆದರೆ ಬರೀ ಜಗಳವೇ ಇದ್ದರೆ ಅದೆಂತಹ ಸಂಸಾರ? ಅದೇ ಜಗಳಗಳು ಮನೆಯನ್ನ ಸ್ಮಶಾನ ಮಾಡುತ್ತದೆ. ಗಂಡ ಹೆಂಡತಿಯರ ನಡುವೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗುತ್ತವೆ, ಅವರ ಸಂಬಂಧ ಹಾಳಾಗುತ್ತದೆ. ಕೆಲವರ ಜೀವನದಲ್ಲಿ ಹೀಗೆ ನಡೆಯುವುದು ಸಹಜ. ಮದುವೆಯಾಗಿ ಎರಡು ತಿಂಗಳು ಚೆನ್ನಾಗಿದ್ದೇವೆ, ತದನಂತರ ಇಲ್ಲಿಯವರೆಗೂ ದಂಪತಿಗಳಲ್ಲಿ ಹೊಂದಾಣಿಕೆ ಇಲ್ಲ, ಒಬ್ಬರನ್ನ ಒಬ್ಬರು ನೋಡಿದರೆ ಉರಿದು ಬೀಳುತ್ತಾರೆ, ಕೋಪ ಮಾಡಿಕೊಳ್ಳುತ್ತಾರೆ, ಪ್ರತಿನಿತ್ಯ ಜಗಳ, ದಿನನಿತ್ಯ ಜಗಳಗಳು ನಡೆಯದೆ ಮನೆಯಿಂದ ಹೊರಗೆ ಹೋಗುವುದೇ ಇಲ್ಲ ಎಂದು ಹೇಳುವುದನ್ನು ಕೇಳಿದ್ದೇವೆ. ಇಂತಹ ಸಮಸ್ಯೆಗಳಿಗೆ ನೀವು ಮಾಡುವ ಚಿಕ್ಕ ತಪ್ಪುಗಳೇ ಕಾರಣವಾಗಿರುತ್ತೆ. ಯಾವುದೇ ಕಾರಣಕ್ಕೂ mangalyaದ ಜೊತೆ ಇಂತಹ ಕೆಲ ತಪ್ಪುಗಳನ್ನು ಮಾಡಬಾರದು. ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ಈಗ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಕೆಲವು ಹೆಂಗಸರಿಗೆ ಈ ಅಭ್ಯಾಸವಿರುತ್ತೆ. ಬಟ್ಟೆಗೆ ಹಾಕಲು ಬಳಸುವಂತಹ ಬಟ್ಟೆ ಪಿನ್ನುಗಳನ್ನು mangalya ಸರಕ್ಕೆ ಹಾಕಿಕೊಳ್ಳುವುದು. ಮದುವೆ ಆಗದೆ ಇರುವವರು ತಾವು ಧರಿಸುವ ಸರ ಅಥವಾ ದಾರದಲ್ಲಿ ಹಾಕಿಕೊಳ್ಳುವುದು. ಮೊದಲು ಈ ಅಭ್ಯಾಸವನ್ನು ಬಿಡಬೇಕು. ಪಿನ್ನು ಎಂದರೆ ಅದನ್ನು ಕಬ್ಬಿಣದಿಂದ ಮಾಡಿರುತ್ತಾರೆ. ಕಬ್ಬಿಣವು ಶನಿದೇವರಿಗೆ ಕೋಪ ತರಿಸುವಂತಹ ವಸ್ತು. ಅದಕ್ಕಾಗಿ ಯಾವುದೇ ಕಾರಣಕ್ಕೂ ಮದುವೆ ಆಗಿರುವಂತಹ ಮತ್ತು ಆಗದೇ ಇರುವವರು ಯಾವ ಹೆಂಗಸರು ಕೂಡ ಸರದ ಜೊತೆಗೆ ಪಿನ್ನನ್ನು ಹಾಕಿಕೊಳ್ಳಬಾರದು. ಹೀಗೆ ಪಿನ್ನನ್ನು ಸರ ಅಥವಾ mangalya ಸರದ ಜೊತೆ ಹಾಕಿಕೊಂಡರೆ ದಂಪತಿಗಳ ನಡುವೆ ಕಲಹ ಹೆಚ್ಚಾಗುತ್ತದೆ, ಶತ್ರುತ್ವ ಬೆಳೆಯುತ್ತದೆ, ಭಿನ್ನಾಭಿಪ್ರಾಯಗಳು ಬೆಳೆಯುತ್ತವೆ. mangalyaಕ್ಕೆ ವಿಶೇಷವಾದ ಶಕ್ತಿ ಇದೆ. ಅದನ್ನು ಶಿವನ ಶಕ್ತಿಯ ಸ್ವರೂಪವೆಂದು ಹೇಳುತ್ತಾರೆ. ಶಕ್ತಿ ಎಂದರೇನೆ ಹೆಣ್ಣು. ಆ ಹೆಣ್ಣು mangalyaವನ್ನು ಧರಿಸಿದಾಗಲೇ ಗಂಡನ ಆಯಸ್ಸು ವೃದ್ಧಿಯಾಗುತ್ತೆ. ಗಂಡನಿಗೆ ಯಾವುದೇ ಕೆಡುಕು ಆಗಬಾರದು. ಗಂಡನಿಗೆ ಎಲ್ಲವುದರಲ್ಲೂ ಒಳ್ಳೆಯದ್ದೇ ಆಗಬೇಕು ಎಂದರೆ ಯಾವುದೇ ಕಾರಣಕ್ಕೂ mangalyaದ ಜೊತೆಗೆ ಪಿನ್ನವನ್ನು ಹಾಕಿಕೊಳ್ಳಬಾರದು. ಹಾಗೆಯೇ ಬೇರೆ ಯಾವುದೇ ಕಬ್ಬಿಣದಿಂದ ಮಾಡಿದ ವಸ್ತುಗಳನ್ನು ತಾಳಿಗೆ ಸೇರಿಸಿ ಹಾಕಿಕೊಳ್ಳಬಾರದು.
ಎರಡನೆಯದಾಗಿ, ಗಂಡಸರು, ಅದರಲ್ಲೂ ಮದುವೆಯಾದ ಗಂಡು ಮಕ್ಕಳು ತಾಳಿಗೆ ವಿಶೇಷವಾದ ಗೌರವ ಮರ್ಯಾದೆಯನ್ನು ಕೊಡಬೇಕು. ಯಾವುದೇ ಕಾರಣಕ್ಕೂ ಮಾಂಗಲ್ಯಕ್ಕೆ ನಿಮ್ಮ ಕಾಲನ್ನು ಸೋಕಿಸಬಾರದು. ನೀವು ಎಷ್ಟು ಮರ್ಯಾದೆ ಕೊಡುತ್ತೀರೋ ಮಾಂಗಲ್ಯಕ್ಕೆ ಅಷ್ಟೇ ನಿಮ್ಮ ಆಯಸ್ಸು ಗಟ್ಟಿಯಾಗುತ್ತದೆ. ಹೆಂಗಸರು ಮಂಗಳವಾರ, ಶುಕ್ರವಾರ ಯಾವುದೇ ಕಾರಣಕ್ಕೂ ಮಾಂಗಲ್ಯವನ್ನು ತೆಗೆಯಬಾರದು. ಮುತ್ತೈದೆಯರು ಯಾವುದೇ ಕಾರಣಕ್ಕೂ ಉಗುರುಗಳನ್ನು ಹೆಚ್ಚಾಗಿ ಉದ್ದವಾಗಿ ಬಿಟ್ಟುಕೊಳ್ಳಬಾರದು. ಉದ್ದವಾಗಿ ಬೆಳೆಸಿರುವ ಉಗುರುಗಳು ನಿಮ್ಮನ್ನು ನೋಡಿದ ಅಂದರೆ ನಿಮ್ಮ ಗಂಡನಿಗೆ ನಿಮ್ಮ ಮೇಲೆ ದ್ವೇಷ ಹೆಚ್ಚಾಗುತ್ತದೆ. ನಿಮ್ಮ ಮಾಂಗಲ್ಯವನ್ನು ಬೇರೆಯವರಿಗೆ ಕಾಣುವಂತೆ ಧರಿಸಬಾರದು. ಬೆಳಗ್ಗೆ ಎದ್ದ ತಕ್ಷಣ ತಾಳಿ ಸರ ಬೆನ್ನಿಗೆ ಇದ್ದರೂ ಸರಿಪಡಿಸದೇ ಇರುವ ಹೆಂಗಸರು ಮನೆಗೆ ದಾರಿದ್ರ್ಯ ತರುತ್ತಾರೆ. ಸ್ನಾನ ಮಾಡಲು ಹೋಗುವಾಗ ಒತ್ತು ಗೊತ್ತಿಲ್ಲದೆ ತಾಳಿ ಸರ ತೆಗೆಯಬೇಡಿ. ತಾಳಿ ಸರಕ್ಕೆ ಹಾಕಿರುವಂತಹ ಕರಿಮಣಿ ಅಂದರೆ ಕಪ್ಪು ಮಣಿಗಳನ್ನು ಎಂದಿಗೂ ತೆಗೆಯಬೇಡಿ. ಈ ಕಪ್ಪು ಮಣಿಯು ದುಷ್ಟಶಕ್ತಿಯಿಂದ ಆ ಮಹಿಳೆಯನ್ನು ಮತ್ತು ಗಂಡನನ್ನು ಹಾಗೂ ಆತನ ಕುಟುಂಬವನ್ನು ಕಾಪಾಡುತ್ತದೆ. ವೈಜ್ಞಾನಿಕ ಕಾರಣವೆಂದರೆ ತಾಳಿಯನ್ನು ಧರಿಸಿದರೆ ಎದೆಯ ಭಾಗದ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಅತ್ಯಂತ ಉದ್ದವಾದ ಮಾಂಗಲ್ಯದ ಸರವನ್ನು ಹಾಕಿಕೊಳ್ಳಬಾರದು. ಮಾಂಗಲ್ಯ ಸರವು ನಮ್ಮ ಹಣೆಗೆ ತಾಕುವಷ್ಟು ಉದ್ದ ಇರಬೇಕು ಅಷ್ಟೇ. ಕೆಲವರು ತಾಳಿಯ ಮುಂಭಾಗಕ್ಕೆ ಅರಿಶಿಣ ಕುಂಕುಮ ಹಚ್ಚುತ್ತಾರೆ, ಆದರೆ ಅದರ ಹಿಂಭಾಗಕ್ಕೆ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು. ತಾಳಿ ಸರವನ್ನು ಎಲ್ಲರಿಗೂ ಕಾಣುವಂತೆ ಧರಿಸಿದರೆ ಧರಿಸಿದರೆ ದೃಷ್ಟಿಯಾಗುತ್ತದೆ. ಇದರಿಂದ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ಬೆಳೆಯುತ್ತದೆ. ತಾಳಿಯ ಜೊತೆಯಲ್ಲಿರುವ ಕಪ್ಪು ಕರಿಮಣಿಗಳು ಶನಿಗ್ರಹದ ಸಂಕೇತವಾಗಿದೆ. ತಾಳಿಯಲ್ಲಿರುವ ಚಿನ್ನ ಗುರುತತ್ವವನ್ನು ಹೊಂದಿದೆ. ಶನಿ ಮತ್ತು ಗುರುವಿನ ಪರಸ್ಪರ ಕ್ರಿಯೆಯು ಸಂತೋಷದ ದಾಂಪತ್ಯ ಜೀವನವನ್ನು ಸೂಚಿಸುತ್ತದೆ. mangalsutraವನ್ನು ಧರಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ದೇಹದಲ್ಲಿ ರಕ್ತದ ಹರಿವನ್ನು ನಿಯಂತ್ರಿಸುತ್ತದೆ. ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಮಹಿಳೆಯ ದೇಹದ ಎದೆಯ ಭಾಗದ ಉಷ್ಣತೆಯನ್ನು ಹೀರಿಕೊಳ್ಳುತ್ತದೆ. ಹಾಗೆ ತುಂಬ ಜನ ಹೆಂಗಸರು ನಿದ್ರಿಸುವಾಗ ತಾಳಿ ಸರವನ್ನು ಬಿಚ್ಚಿ ಇಡುತ್ತಾರೆ. ಇದರಿಂದಲೂ ಸಹ ಹೆಣ್ಣು ಮಕ್ಕಳಿಗೆ ಮುತ್ತೈದೆ ಭಾಗವನ್ನು ಕಳೆದುಕೊಳ್ಳುವ ಸೂಚನೆಗಳು ಹೆಚ್ಚಾಗುತ್ತದೆ. ಇಂತಹ ಕೆಲವು ತಪ್ಪುಗಳನ್ನು ನೀವು ಸಹ ಮಾಡುತ್ತಿದ್ದರೆ ಈಗಲೇ ಅವುಗಳನ್ನು ಸರಿಪಡಿಸಿಕೊಳ್ಳಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.